ಕೊಳ್ಳುತ್ತಾ ಇವತ್ತಿನ ದಿವಸ ಸತ್ಯನಾರಾಯಣ ದೇವರ ಪೂಜೆ ನಡೀತಾ ಇದೆ. ದೀಪ ಬೆಳಗಿಸುವುದರೊಂದಿಗೆ ಪ್ರಾರಂಭವಾಗಿ ಪ್ರಾರ್ಥನೆ, ಸಂಕಲ್ಪ ಹಾಗೂ ಸತ್ಯನಾರಾಯಣ ದೇವರ ವ್ರತಕಲ್ಪೋಕ್ತ ಪೂಜೆಗಳೆಲ್ಲವನ್ನು ಮಾಡಿಕೊಂಡು ಈಗ ಪೂಜೆಯ ಮಧ್ಯಕ್ಕೆ ಬಂದಿದ್ದೇವೆ. ಆದಿ, ಮಧ್ಯ, ಅಂತ್ಯ. ಯಾಕೆ ಅಂತ ಹೇಳಿದ್ರೆ ಭಗವಂತನ ರೂಪವೇ ಹಾಗೆ. ದೇವರು ಎಲ್ಲಿ ಮೊದಲುಗೊಳ್ತಾರೋ ಎಲ್ಲಿ ಕೊನೆಗೊಳ್ತಾರೋ ಯಾರಿಗೂ ಗೊತ್ತಿಲ್ಲ. ಪೂಜೆಯನ್ನು ಮಾಡುವಾಗ ನಾವು ಮೂರು ಸಲ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಬೇಕಂತೆ. ಪೂಜೆಯ ಮೊದಲಲ್ಲಿ, ಪೂಜೆಯ ಮಧ್ಯದಲ್ಲಿ ಹಾಗೂ ಪೂಜೆಯ ಅಂತ್ಯದಲ್ಲಿ. ಪೂಜೆಯ ಮೊದಲಲ್ಲಿ ನಾವು ಪೂಜೆಯನ್ನು ಮಾಡುವಾಗ ಮಾಡುವಂತಹ ಸೇವೆ ಹತ್ತು ಜನರೆಲ್ಲ ಹತ್ತು ಮನಸ್ಸು ಒಟ್ಟುಗೂಡಿಕೊಂಡು ಮಾಡುವಂತಹ ಸೇವೆ, ಅದರಲ್ಲಿ ಬೇಕಾದಷ್ಟು ತಪ್ಪುಗಳಾಗಬಹುದು. ಅದೆಲ್ಲವನ್ನು ಕ್ಷಮಾ ಸಾಗರಾಗ್ತಕ್ಕಂತಹ ತಾವು ಕ್ಷಮಿಸಿ ನಾವು ಮಾಡುವಂತಹ ಪೂಜೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿಕೊಡಿ ಅಂತ ಹೇಳಿ ದೇವರ ಹತ್ರ ಕೇಳಬೇಕಂತೆ. ಹಾಗೆಯೇ ಪೂಜೆಯ ಮಧ್ಯದಲ್ಲಿ ಪೂಜೆ ನಡೀತಾ ಇದೆ. ನಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪುಗಳು ಆಗ್ತಾ ಇರ್ತವೆ, ಗೊತ್ತಿಲ್ಲ. ಅದೆಲ್ಲವನ್ನು ಕ್ಷಮಿಸಿಕೊಂಡು ನಮ್ಮ ಮನಸ್ಸಿನಲ್ಲಿದ್ದಂತಹ ಇಚ್ಛೆ ಎಲ್ಲವನ್ನು ನಮಗೆ ಅನುಗ್ರಹ ಮಾಡಿ ದೇವರೇ ಅಂತೇಳಿ ಮಧ್ಯದಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಹಾಗೆಯೇ ಪೂಜೆಯ ಅಂತ್ಯದಲ್ಲಿ ದೇವರನ್ನು ಬರಮಾಡಿಕೊಂಡು ಕಳುಹಿಸುವ ಮೊದಲು ನಾವು ಕೊಟ್ಟಂತಹ ಸೇವೆಯನ್ನು ಅನಂತ ಅನಂತವಾಗಿ ಸ್ವೀಕಾರ ಮಾಡಿಕೊಂಡು ನಮಗೆಲ್ಲರಿಗೂ ನಮ್ಮ ಜೀವನದಲ್ಲಿ ಒಳ್ಳೆಯದಾಗುವ ಹಾಗೆ ಮಾಡಿಕೊಡಿ ಅಂತೇಳಿ ದೇವರ ಹತ್ರ ಕಡೆಯದಾಗಿ ಪ್ರಾರ್ಥನೆ ಮಾಡಬೇಕಂತೆ. ಹಾಗೆಯೇ ಪೂಜೆಯ ಮಧ್ಯದಲ್ಲಿ ವೃತಕಲ್ಪೋಕ್ತ ಪೂಜಾ ಪೂಜೆ ಅಂತ ಹೇಳಿದರೆ ನಮ್ಮ ಧರ್ಮದಲ್ಲಿ ಅರವತ್ನಾಲ್ಕು ವೃತಕಲ್ಪೋಕ್ತ ಪೂಜೆಗಳಿವೆ. ಪ್ರತಿಯೊಂದು ಪೂಜೆಯಲ್ಲಿಯೂ ಕೂಡ ಒಂದೊಂದು ಕಥೆ ಕಥೆಯನ್ನು ಹೇಳಿದ್ದಾರೆ. ಜಗತ್ತಿನ ಮೂಲೆ ಮೂಲೆಗಳಲ್ಲಿಯೂ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡ್ತಾರೆ. ಪೂಜೆಯನ್ನು ಮಾಡುವಂತಹ ವಿಧಾನಗಳು ಹಲವು, ಪ್ರಸಾದವನ್ನು ಮಾಡುವಂತಹ ವಿಧಾನಗಳು ಹಲವು. ಆದರೆ ಕಥೆ ಎಲ್ಲ ಕಡೆಯೂ ಒಂದೇ ಸಮಯ. ಯಾರು ಕಥೆಯನ್ನು ಕೇಳುತ್ತಾರೋ ಅವರೆಲ್ಲರಿಗೂ ಭಗವಂತನು ಒಳ್ಳೆಯದನ್ನು ಮಾಡ್ತಾನಂತೆ. ವೃತಕಲ್ಪೋಕ್ತ ಪೂಜೆ ಅಂತೇಳಿ ನಾವು ದಿವಸ ಪೂಜೆಯನ್ನು ಮಾಡಿದರೆ ದಿವಸ ಕಥೆಯನ್ನು ಕೇಳಬೇಕಂತೆ. ಹಾಗೆಯೇ ಸತ್ಯನಾರಾಯಣ ದೇವರ ಪೂಜೆ ಅಂತ ಹೇಳಿದ್ರೆ ಕಲಿಯುಗದ ಅತ್ಯಂತ ಶ್ರೇಷ್ಠ ಪೂಜೆ ಅಂತ ಹೇಳಿ ಪ್ರಸಿದ್ಧವಾಗಿದೆ. ಯಾಕೆಂತ ಹೇಳಿದ್ರೆ ಅತ್ಯಂತ ಬೇಗನೆ ಫಲವನ್ನು ಕೊಡುವಂತಹ ಪೂಜೆ ಅಂತ ಹೇಳಿದರೆ ಸತ್ಯನಾರಾಯಣ ದೇವರ ಪೂಜೆ ಅಂತ. ಅತ್ಯಂತ ಶೀಘ್ರವಾಗಿ ಕೊಡುವಂತಹ ಪೂಜೆ ಅಂತ ಹೇಳಿದರೆ ಗಣಪತಿ ದೇವರ ಪೂಜೆ. ನಮ್ಮ ಕೆಲಸದಲ್ಲಿ ಬರುವಂತಹ ವಿಘ್ನಗಳೆಲ್ಲವನ್ನು ಅತಿ ಶೀಘ್ರೇನ ಪರಿಹಾರ ಮಾಡುವವರು ಗಣಪತಿ ದೇವರು. ಹಾಗೆಯೇ ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನೆಲ್ಲ ಅತಿ ಶೀಘ್ರವಾಗಿ ಪರಿಹಾರ ಮಾಡುವವರು ಭಗವಂತ. ಭಗವಂತನ ಲೀಲೆಗಳು ಅಪಾರ. ನಮಗೆ ಅದೆಲ್ಲವನ್ನು ಕೇಳಲಿಕ್ಕೆ ಹೋದರೆ ನಮ್ಮ ಜೀವನ ಸಾಕಾಗ್ಲಿಕ್ಕಿಲ್ಲ. ಅದರಲ್ಲಿಯೂ ಸ್ವಲ್ಪ ಅಂಶವನ್ನು ನಾವು ಕೇಳಿ ದೇವರ ಒಂದು ಕೃಪೆಗೆ ಪುನೀತರಾಗೋಣ. ಸತ್ಯನಾರಾಯಣ ದೇವರ ಪೂಜೆ ಬಹಳ ಪೂರ್ವಕಾಲದಲ್ಲಿ ನಮ್ಮ ಗುರುವರೆಲ್ಲ ಇದನ್ನು ಪ್ರಾರಂಭ ಮಾಡಿದವರು. ನಾವೆಲ್ಲ ಕೇಳಿ ತಿಳಿದಿದ್ದೇವೆ ಸತ್ಯನಾರಾಯಣ ದೇವರ ಪೂಜೆ, ಪೂಜೆಯ ಕಥೆ ಏನು ಅಂತೇಳಿ. ಆದರೂ ಕೂಡ ಕೆಲವೊಂದನ್ನು ಮರ್ತಿರ್ತೇವೆ. ಅದೆಲ್ಲವನ್ನು ನಾವು ಪುನಃ ಮೆಲುಕು ಹಾಕಿಕೊಂಡು ನೆನಪನ್ನು ಮಾಡಿಕೊಂಡ್ರೆ ದೇವರ ಒಂದಂಶ ಫಲವಾದರೂ ನಮಗೆ ಖಂಡಿತವಾಗ್ಲೂ ದೇವರು ಅನುಗ್ರಹ ಮಾಡ್ತಾರಂತೆ. ಪೂರ್ವ ಕಾಲದಲ್ಲೆಲ್ಲ ಹೀಗೆ ಎಲ್ಲರೂ ಸೇರಿಕೊಂಡು ಪೂಜೆಯನ್ನು ಮಾಡ್ತಾ ಇರಲಿಲ್ಲ. ಋಷಿಮುನಿಗಳೆಲ್ಲ ಕಾಡಿನಲ್ಲಿ ತಮ್ಮ ತಮ್ಮ ಮನೆಗಳಲ್ಲಿ ಪೂಜೆ ಪುನಸ್ಕಾರಗಳೆಲ್ಲವನ್ನು ಮಾಡ್ತಾ ಇದ್ರು. ಅವರ ಧ್ಯೇಯ ಒಂದೇ, ನಮ್ಮ ಧರ್ಮ ಮೇಲೆ ಬರಬೇಕು, ದುಷ್ಟರಿಗೆ ಶಿಕ್ಷೆ ಆಗಬೇಕು, ಶಿಷ್ಟರಿಗೆ ರಕ್ಷಣೆ ಆಗಬೇಕು ಅಂತೇಳಿ ಬಹಳಷ್ಟು ತಪಸ್ಸುಗಳನ್ನೆಲ್ಲ ಮಾಡಿದವರು. ಹಾಗೆಯೇ ಅವರಿಗೆ ಒಂದು ದಿವಸ ಮನಸ್ಸಿನಲ್ಲಿ ಉಳಿತದೆ, ಈಗ ನಾವಿದ್ದೇವೆ, ಏನಾದರೂ ಕಷ್ಟಗಳು ಬಂದರೆ ಎಲ್ಲವೂ ಪರಿಹಾರ ಆಗಬಹುದು ಅಂತೇಳಿ. ಆದರೆ ಮುಂದೆ ಬರುವಂತಹ ಕಲಿಯುಗ, ಅದರ ಮಹತ್ವ ಏನು ಎಲ್ಲವೂ ಋಷಿಮುನಿಗಳಿಗೆ ಗೊತ್ತಿತ್ತು. ಅದಕ್ಕೋಸ್ಕರವಾಗಿ ಅವರೆಲ್ಲರೂ ಬಹಳಷ್ಟು ಶ್ರಮಪಟ್ಟು ಕಲಿಯುಗದ ಜನರಿಗೋಸ್ಕರವಾಗಿ ಸತ್ಯನಾರಾಯಣ ದೇವರ ಪೂಜೆ ಅಂತೇಳಿ ಒಂದು ಪೂಜೆಯನ್ನು ಕಂಡುಹಿಡಿದರು. ಅದನ್ನು ಬೇರೆ ಯಾರು ಹೇಳಿಲ್ಲ, ಸ್ವತಃ ಪರಮಾತ್ಮನೇ ಈ ಪೂಜೆಯನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಯಾರೆಲ್ಲ ಪೂಜೆಯನ್ನು ಮಾಡ್ತಾರೋ ಅವರೆಲ್ಲರಿಗೂ ಮಂಗಳವಾಗ್ತದೆ ಅಂತೇಳಿ ದೇವರು ಹೇಳಿದ್ದಾರೆ. ಅಲ್ಪಶ್ರಮೇ ಅಲ್ಪಕಾಲೇ ಅಲ್ಪಕಾಲೇ ಚ ಸತ್ತಮ. ಈ ಪೂಜೆಯನ್ನು ಮಾಡಲಿಕ್ಕೆ ನಮಗೆ ಜಾಸ್ತಿ ಶ್ರಮವನ್ನು ಪಡುವಂತಹ ಅಗತ್ಯವಿಲ್ಲ. ಬಹಳಷ್ಟು ಬೇಗನೆ ದೇವರ ಪೂಜೆಯನ್ನು ಮಾಡುವುದು, ಹೆಚ್ಚು ಧ್ಯಾನವನ್ನು ಕೊಡುವಂತಹ ಅಗತ್ಯವಿಲ್ಲ.
ಹಾಗೆಯೇ ಅತಿ ಸರಳವಾಗಿ ಮಾಡುವಂತಹ ಪೂಜೆ ಬಹಳ ವಿಜೃಂಭಣೆಯಿಂದ ಮಾಡಬಹುದು, ಅಥವಾ ಸಣ್ಣ ಮಟ್ಟಿನಲ್ಲಿಯೂ ದೇವರ ಪೂಜೆಯನ್ನು ಮಾಡುವಂತೆ. ಕಲಿಯುಗದ ಏಕಮಾತ್ರ ಪೂಜೆ ಲಕ್ಷ್ಮೀ ಶ್ರೀ ಸತ್ಯನಾರಾಯಣ ದೇವರ ಪೂಜೆ ಮಾಡಲಿಕ್ಕೆ ನಾವು ಮುಹೂರ್ತವನ್ನು ಹುಡುಕಬೇಕಂತ ಏನಿಲ್ಲ. ಇವತ್ತು ಮುಹೂರ್ತ ಸರಿ ಇಲ್ಲ, ನಾಳೆ ಮುಹೂರ್ತ ಸರಿ ಇಲ್ಲ ಅಂತೇಳಿ ನಾವು ಕೂತ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಮಗೆ ಪೂಜೆ ಮಾಡ್ಲಿಕ್ಕಾಗುದಿಲ್ಲ. ನಮಗೆ ಮನಸ್ಸಿಗೆ ತೋರ್ತದೆ ನಮಗೆ ಪೂಜೆಯನ್ನು ಮಾಡಬೇಕು. ಯಾರು ಬರದಿದ್ರು ನಮ್ಮ ಮುಖ್ಯ ಧ್ಯೇಯ ಏನು? ಪೂಜೆಯನ್ನು ಮಾಡುವುದು, ಅದನ್ನು ಮಾಡಬೇಕಂತೆ. ಅದಕ್ಕೋಸ್ಕರವಾಗಿ ದೇವರು ಹೇಳಿದ್ದಾರೆ, ನೀನು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಮಾಡು, ಮನೆಯಲ್ಲಿ ಮಾಡು, ಮನೆಯ ಅಂಗಳದಲ್ಲಿ ಮಾಡು, ಅಥವಾ ನದಿ ತೀರದಲ್ಲಿ ಮಾಡು, ತೋಟದಲ್ಲಿ ಮಾಡು, ನೀನು ಎಲ್ಲಿ ಮಾಡ್ತೀಯೋ ಅದೇ ನನ್ನ ಗುಡಿ, ನೀನು ಎಲ್ಲಿ ಕೂತ್ಕೊಳ್ತೀಯೋ ಅದೇ ನನ್ನ ಗರ್ಭಗುಡಿ, ಅದರಲ್ಲಿ ನಾನು ಬಂದು ನೆಲೆಯಾಗ್ತೇನೆ, ನಿಂಗೆ ಅನುಗ್ರಹ ಮಾಡ್ತೇನೆ ಅಂತ ಹೇಳಿದ್ದಾರೆ. ಯಾರು ಬೇಕಾದ್ರೂ ಮಾಡ್ಬೋದು, ಜಾತಿ ಮತ ಭೇದ ಇಲ್ಲದೆ ಯಾರು ಬೇಕಾದರೂ ಈ ಪೂಜೆಯನ್ನು ಮಾಡಬಹುದಂತೆ. ಪ್ರತಿಯೊಬ್ಬರಿಗೂ ದೇವರು ಒಲಿದು ಬರ್ತಾರೆ. ಆದ್ರೆ ನನ್ನ ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡು ಅಂತ ಹೇಳಿದ್ದಾರೆ. ದೇವರಿಗೆ ಯಾವುದು ಬೇಡ, ನಾವು ಮಾಡುವಂತಹ ಪೂಜೆ ದೇವರು ಹೇಳುವುದಿಲ್ಲ ನೀನು ನನ್ನ ಪೂಜೆಯನ್ನು ಮಾಡು ಅಂತೇಳಿ. ನಾವೇ ಸ್ವತಃ ದೇವರ ಪೂಜೆಯನ್ನು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಜೀವನ ಒಳ್ಳೆಯದಾಗಬೇಕಾದ್ರೆ ದುಃಖ ಶೋಕ ದಶಮನಂ ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯ ಸಂತತಿಕರಂ ಸರ್ವತ್ರ ವಿಜಯಪ್ರದಂ. ಮನುಷ್ಯನಾದವನು ಲಾಭ ಇಲ್ಲದೆ ಯಾವುದನ್ನೂ ಮಾಡುವುದಿಲ್ಲ, ಅದು ದೇವರಿಗೂ ಗೊತ್ತಿತ್ತು. ಅದಕ್ಕೋಸ್ಕರವಾಗಿಯೇ ದೇವರು ಹೇಳಿದ್ದಾರೆ, ನೀನು ನನ್ನ ಪೂಜೆಯನ್ನು ಮಾಡು, ನಿನ್ಗೆ ನಾನು ಒಳ್ಳೆಯದು ಮಾಡ್ತೇನೆ, ಏನೆಲ್ಲ ಒಳ್ಳೆಯದನ್ನು ಮಾಡ್ತೇನೆ, ನಿನ್ನ ಜೀವನದಲ್ಲಿ ಬರುವಂತಹ ದುಃಖಗಳೆಲ್ಲವನ್ನು ನಾನು ಕಡಿಮೆ ಮಾಡ್ತೇನೆ, ಎಲ್ಲವನ್ನು ಪರಿಹಾರ ಮಾಡ್ತೇನೆ ಅಂತೇಳಿ ಹೇಳಲಿಲ್ಲ ದೇವರು, ಕಡಿಮೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಯಾಕೆ? ನಾವು ನಾವು ಮಾಡಿಕೊಂಡು ಬಂದಿರತಕ್ಕಂತಹ ಕರ್ಮ ಏನೆಲ್ಲ ನಾವು ಹಿಂದೆ ಮಾಡಿ ಬಂದಿದ್ದೇವೆ ಅಂತೇಳಿ ನಮಗೆ ಯಾರಿಗೂ ಗೊತ್ತಿಲ್ಲ. ಪಾಪಗಳನ್ನು ಪುಣ್ಯಗಳನ್ನು ನಾವು ಈ ಜನ್ಮಕ್ಕೆ ಕೂಡ ತಗೊಂಡು ಬರ್ತಾ ಬರ್ತೇವೆ. ಹಾಗೆ ಏನಾದ್ರೂ ಪಾಪಗಳು ಮಾಡಿದ್ರೆ ಅದಕ್ಕೆ ಸರಿಯಾಗಿ ದೇವರು ನಮಗೆ ಕಷ್ಟವನ್ನು ಕೊಡ್ತಾ ಕೊಡ್ತಾರೆ. ಹಾಗೆ ಅಂತೇಳಿ ಕಷ್ಟ ಬಂದ ಕೂಡಲೇ ನಾವು ದೇವರ ಹತ್ರವೇ ಹೋಗುದು, ದೇವರೇ ಯಾಕೆ ಕಷ್ಟ ಕೊಟ್ರಿ ಅಂತೇಳಿ. ದೇವರು ಯಾರಿಗೂ ಕಷ್ಟವನ್ನು ಕೊಡುವುದಿಲ್ಲ, ಕೊಡುವವರು ಅಲ್ಲ. ನಮ್ಮ ಜೀವನದಲ್ಲಿ ಒಂದು ಕಷ್ಟಗಳು ಬಂದ್ರೆ ಅದಕ್ಕೆ ಜವಾಬ್ದಾರಿ ನಾವು. ಏನೆಲ್ಲ ಮಾಡಿದ್ದೇವೆ ನಮಗೆ ಗೊತ್ತಿಲ್ಲ. ನಮ್ಮ ಕಳೆದು ಹೋದಂತಹ ಜೀವನ ಹೇಗಿತ್ತು ಅಂತೇಳಿ ನಾವು ನೆನಪಿನಲ್ಲಿಟ್ಟುಕೊಳ್ತೇವೆ. ಆದ್ರೆ ಇನ್ನು ಮುಂದೆ ಬರುವಂತಹ ಜೀವನ ನಮ್ಮ ರಸ್ತೆ ಹೇಗಿರ್ತದೆ ಅಂತೇಳಿ ನಮಗೆ ಯಾವುದೂ ಗೊತ್ತಿಲ್ಲ.
ಎಲ್ಲವೂ ಭಗವಂತನಿಗೆ ಭಗವಂತನ ಚಿತ್ತ. ದೇವರ ಹತ್ರ ಬೇಡಿಕೊಳ್ಳಬಹುದಂತೆ. ಬರುವಂತಹ ಕಷ್ಟಗಳೆಲ್ಲವನ್ನು ಪರಿಹಾರ ಮಾಡಿ ಅಂತೇಳಿ ಹತ್ತು ಸಲ ಬೇಡಿಕೊಂಡ್ರೆ ಒಂದು ಸಲ ದೇವರು ಹೋಗೊಟ್ಟು ನಮಗೆ ಬರುವಂತಹ ಕಷ್ಟವೆಲ್ಲವನ್ನು ಕಡಿಮೆ ಮಾಡಬಹುದಂತೆ. ಕಣ್ಣಿಗೆ ಬೀಳುವಂತಹ ಪೆಟ್ಟನ್ನು ಕಣ್ಣಿನ ರೆಪ್ಪೆಗೆ ಬೀಳುವ ಮುಖಾಂತರ ದೇವರು ಮಾಡ್ತಾರಂತೆ. ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟ ಸುಖಗಳ ಕಷ್ಟಗಳೆಲ್ಲವನ್ನು ದೇವರು ಪರಿಹಾರ ಮಾಡಿ ನಮ್ಮ ಜೀವನದಲ್ಲಿ ಸುಖವನ್ನು ನಮಗೆ ಅನುಗ್ರಹ ಮಾಡಿಯ. ಹಾಗೆಯೇ ನಮ್ಮ ಜೀವನದಲ್ಲಿ ಬರುವಂತಹ ಬಡತನವೆಲ್ಲವನ್ನು ದೇವರು ಕಡಿಮೆ ಮಾಡ್ತಾರಂತೆ. ಶ್ರೀಮಂತತನವನ್ನು ನಮಗೆ ಕೊಡದೇ ಇದ್ರೂ ಕೂಡ ಮೂರು ಹೊತ್ತಿನ ಊಟಕ್ಕೆ ನಮಗೆ ಕಡಿಮೆ ಮಾಡ್ಲಿಕ್ಕಿಲ್ಲ. ಇವೆಲ್ಲವೂ ಪರಿಹಾರ ಆಗಬೇಕಾದ್ರೆ ಮನೆಯಲ್ಲಿ ಸೌಭಾಗ್ಯ ಸೌಭಾಗ್ಯ ಲಕ್ಷ್ಮಿಯ ಅನುಗ್ರಹ ಆಗಬೇಕಾದ್ರೆ ನಾವು ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡಬೇಕಂತೆ. ಹಾಗೆಯೇ ಮಕ್ಕಳು ಇಲ್ಲದವರಿಗೆ ಮಕ್ಕಳನ್ನು ದೇವರು ಅನುಗ್ರಹ ಮಾಡ್ತಾನೆ. ಹಾಗೆಯೇ ಯಾವ ಮನಸ್ಸಿನಲ್ಲಿ ಯಾವ ಉದ್ದೇಶವನ್ನು ಇಟ್ಟುಕೊಂಡು ನಾವು ದೇವರ ಪೂಜೆಯನ್ನು ಮಾಡ್ತೇವೆಯೋ ಅಂತಹ ಒಂದು ಉದ್ದೇಶ ಈಡೇರುವ ಹಾಗೆ ದೇವರು ನಮಗೆ ಅನುಗ್ರಹ ಮಾಡ್ತಾರಂತೆ. ನಾವು ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡಿದರೆ ಈ ಪೂಜೆಯನ್ನು ಮಾಡುವಂತಹ ವಿಧಾನವನ್ನು ಕೇಳಿಕೊಂಡು ಈ ಜಗತ್ತಿನಲ್ಲಿ ಹಲವಾರು ಮಂದಿ ಮಾಡಿದವರಿದ್ದಾರೆ. ಅದರಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ನಾಲ್ಕು ವರ್ಣದವರು ಮಾಡಿದಂತಹ ಪೂಜೆಯನ್ನು ಹೇಳಿದ್ದಾರೆ. ಮೊದಲಿಗೆ ಮಾಡಿದವರು ಬ್ರಾಹ್ಮಣರು, ಆಮೇಲೆ ವೈಶ್ಯ, ಆಮೇಲೆ ಕ್ಷತ್ರಿಯ, ಆಮೇಲೆ ಶೂದ್ರ ಅಂತೇಳಿ ಬೇರೆ ಬೇರೆ ವರ್ಣಗಳನ್ನು ಮಾಡಿದ್ದಾರೆ. ನಾಲ್ಕು ವರ್ಣಗಳನ್ನು ಮಾಡಿ ಅದರಲ್ಲಿ ಬೇರೆ ಬೇರೆ ಪಂಗಡಗಳನ್ನು ಮಾಡಿದ್ದಾರೆ ನಮ್ಮ ಗುರು ಹಿರಿಯರು. ಎಲ್ಲವನ್ನು ಕೇಳಲಿಕ್ಕೆ ಹೋದರೆ ನಮ್ಮ ಜೀವನ ಸಾಕಾಗ್ಲಿಕ್ಕಿಲ್ಲ. ಕೆಲವೊಂದು ಅಂಶವನ್ನು ಕಥೆಯಲ್ಲಿ ಹೇಳಿದ್ದಾರೆ. ಮೊದಲು ಬ್ರಾಹ್ಮಣರು ತನ್ನ ಜೀವನವನ್ನು ಭಿಕ್ಷೆಯನ್ನು ಬೇಡ್ತಾ ಕಳೀತಾ ಇರುವಾಗ ಸ್ವತಃ ದೇವರೇ ವೃದ್ಧ ಬ್ರಾಹ್ಮಣನ ವೇಷವನ್ನು ಧರಿಸಿಕೊಂಡು ಬಂದು ಹೇಳ್ತಾರಂತೆ, ಸ್ವಾಮಿ, ನಿಮಗೆ ಬಂದಿರತಕ್ಕಂತಹ ಕಷ್ಟ ದೂರ ಆಗಬೇಕಾದ್ರೆ ಮನೆಗೆ ಹೋಗಿ ಸತ್ಯನಾರಾಯಣ ವ್ರತಕಲ್ಪೋಕ್ತ ಪೂಜೆಯನ್ನು ಮಾಡಿ ಅಂತೇಳಿ. ಅವರು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಂತಹ ಪೂಜೆಯನ್ನು ದೇವರು ಸಂತೋಷದಿಂದ ಸ್ವೀಕಾರ ಮಾಡ್ತಾರೆ. ಮಾಡಿದಂತಹ ಮಾಡುವಂತಹ ಬೇಡುವಂತಹ ಭಿಕ್ಷೆಯಲ್ಲಿ ಹೇರಳವಾಗಿ ದವಸ ಧಾನ್ಯವನ್ನು ಅನುಗ್ರಹ ಮಾಡಿ ಅವರು ಅವರ ಜೀವನದಲ್ಲಿ ಶ್ರೀಮಂತರಾಗುವ ಹಾಗೆ ಮಾಡಿದ್ದಾರೆ. ಹಾಗೆಯೇ ತಿಂಗಳು ತಿಂಗಳು ಮಾಡ್ತಾ ಹೋಗ್ತಾರೆ. ನಾಲ್ಕು ವರ್ಷ ದೇವರ ಪೂಜೆಯನ್ನು ಮಾಡಿ ಉದ್ಯಾಪನೆಯನ್ನು ಮಾಡ್ತಾರೆ. ಹಾಗೆಯೇ ಅದೇ ಊರಿನಲ್ಲಿ ಬರುವಂತಹ ಒಬ್ಬ ವ್ಯಾಪಾರಿ, ಅವನು ಕೂಡ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡುವಂತಹ ವಿಧಾನವನ್ನು ಕೇಳಿ ದೇವರ ಪೂಜೆಯನ್ನು ಮಾಡಿದ್ದರಿಂದ ಅವನಿಗೂ ಕೂಡ ದೇವರು ಒಲಿದು ಬಂದಿದ್ದಾರೆ. ಹಾಗೆಯೇ ವ್ಯಾಪಾರಿ ದಂಪತಿಗಳಿರ್ತಾರೆ, ಮದುವೆಯಾಗಿ ಬಹಳಷ್ಟು ವರ್ಷಗಳಾಗ್ತದೆ, ಆದರೂ ಕೂಡ ಅವರಿಗೆ ಮಕ್ಕಳು ಇರುವುದಿಲ್ಲ. ಆ ದೇಶದ ರಾಜ ಉಲ್ಕಮುಖ ಮಹಾರಾಜ ಅಂತ ಗೊತ್ತಾಗ್ತದೆ, ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡೋದ್ರಿಂದ ಮಕ್ಕಳಾಗ್ತದೆ ಅಂತೇಳಿ. ಹಾಗಾಗಿ ಹರಕೆಯನ್ನು ಹೊರ್ತಾರೆ, ದೇವರು ಅವರಿಗೆ ಹೆಣ್ಣು ಮಗುವನ್ನು ಕೊಡ್ತಾರೆ. ಆದರೆ ವ್ಯಾಪಾರಿ ಹೇಳಿದಂತಹ ಮಾತಿಗೆ ತಪ್ತಾನೆ. ಅವನಿಗೆ ದೇವರು ಹೆಣ್ಣು ಮಗುವನ್ನು ಅನುಗ್ರಹ ಮಾಡಿದ್ರು ಕೂಡ ಅವನು ಪೂಜೆಯನ್ನು ಬಾಕಿ ಇಡ್ತಾರೆ. ಮದುವೆ ಸಮಯ, ಮಗಳ ಮದುವೆಯ ಸಮಯಕ್ಕೆ ಸರಿಯಾಗಿ ನಾವು ಪೂಜೆಯನ್ನು ಮಾಡುವ ಅಂತ ಹೇಳಿ ಹೆಂಡತಿ ಹೇಳ್ತಾರೆ. ಆದ್ರೆ ಮದುವೆ ಸಮಯದಲ್ಲಿಯೂ ದೇವರ ಪೂಜೆಯನ್ನು ಮಾಡದೇ ಇದ್ದಿದ್ರಿಂದ ತನ್ನ ಜೀವನದಲ್ಲಿ ಹಲವಾರು ಕಷ್ಟಗಳಿಗೆ ಒಳಗಾಗ್ತಾನೆ. ಕಡೆಗೆ ಅವನಿಗೆ ಗೊತ್ತಾಗಿ ದೇವರ ಹತ್ರ ಕ್ಷಮೆಯನ್ನು ಕೇಳಿಕೊಂಡು ದೇವರ ಪೂಜೆಯನ್ನು ಮಾಡಿದ್ರಿಂದ ಅವನಿಗೆ ದೇವರು ಒಲಿದು ಬಂದಿದ್ದಾರೆ. ಹಾಗೆಯೇ ನಾವು ಪೂಜೆಗೆ ಎಷ್ಟು ಮಹತ್ವ ಕೊಡ್ತೇವೆ ಅಷ್ಟೇ ಮಹತ್ವ ಪ್ರಸಾದಕ್ಕೂ ಕೊಡಬೇಕಂತೆ. ಪೂರ್ವಕಾಲದಲ್ಲಿ ಐವತ್ತ ನಾಲ್ಕು ದೇಶದ ಚಕ್ರವರ್ತಿ ತುಂಗಧ್ವಜ ಮಹಾರಾಜ, ಅವನಿಗೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಐವತ್ನಾಲ್ಕು ದೇಶ ಅವನ ಅಡಿಯಲ್ಲಿತ್ತು. ಆದರೂ ಕೂಡ ದೇವರು ಕೈ ಬಿಟ್ಟರೆ ಯಾವರ ಯಾರ ಪರಿಸ್ಥಿತಿ ಹೇಗೆ ಆಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ದಿವಸ ಕಾಡಿನ ಜನರು ಪ್ರಸಾದವನ್ನು ಕೊಟ್ಟಂತಹ ಪ್ರಸಾದವನ್ನು ತಿರಸ್ಕಾರ ಮಾಡಿದ್ರಿಂದ ತನ್ನ ಸರ್ವಸ್ವವನ್ನು ಕಳ್ಕೊಂಡು ಕಡೆಗೆ ಗೊತ್ತಾಗಿ ಪ್ರಾಯಶ್ಚಿತ್ತಕ್ಕೋಸ್ಕರವಾಗಿ ಕಾಡಿಗೆ ಹೋಗಿ ಜನರೆಲ್ಲರನ್ನು ಒಟ್ಟುಗೂಡಿಸಿಕೊಂಡು ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿದ್ರಿಂದ ದೇವರು ಕಡೆಗೆ ಅವನಿಗೆ ಒಲಿದು ಬಂದಿದ್ದಾರೆ. ಯಾಕೆ? ದೇವರ ಹತ್ರ ಕ್ಷಮೆಯನ್ನು ಕೇಳಿದ್ರಿಂದ. ದೇವರಿಗೆ ಎಲ್ಲರೂ ಒಂದೇ ಲೆಕ್ಕ. ಶ್ರೀಮಂತ ಮಾಡಿದ ಪೂಜೆ ನಾನು ಸ್ವೀಕಾರ ಮಾಡ್ತೇನೆ, ಬಡವ ಮಾಡಿದಂತಹ ಪೂಜೆಯನ್ನು ನಾನು ಸ್ವೀಕಾರ ಮಾಡುವುದಿಲ್ಲ ಅಂತೇಳಿ ಯಾವುದೂ ಇಲ್ಲ. ಶ್ರೀಮಂತ, ಬಡವ, ದೊಡ್ಡವ, ಸಣ್ಣವ, ರಾಜ, ಪ್ರಜೆ, ಇದೆಲ್ಲ ದೇವರು ಮಾಡಿದ್ದಲ್ಲ, ನಾವು ನಮ್ಮ ಅನುಕೂಲಕ್ಕೋಸ್ಕರವಾಗಿ ನಾವು ಮಾಡಿಕೊಂಡದ್ದು. ನಮಗೆಲ್ಲರಿಗೂ ನಮ್ಮ ಧರ್ಮವೇ ಮುಖ್ಯ. ನಾವು ಭಾಗ್ಯವಂತರು. ಯಾಕಂತ ಹೇಳಿದ್ರೆ ನಮ್ಮ ಜನ್ಮಭೂಮಿಯನ್ನು ಬಿಟ್ಟು ಕರ್ಮಭೂಮಿಗೆ ಬಂದಿದ್ದೇವೆ, ಕೆಲಸ ಮಾಡಲಿಕ್ಕೆ, ಹಣವನ್ನು ಸಂಪಾದನೆ ಮಾಡಲಿಕ್ಕೋಸ್ಕರವಾಗಿ. ನಾವು ಬರುವಾಗ ಎಣಿಸ್ತಿರ್ಲಿಲ್ಲ ಇಲ್ಲಿಯೂ ಕೂಡ ಭಗವಂತನ ಸೇವೆ ಮಾಡಬಹುದು ಅಂತೇಳಿ. ಭಗವಂತ ನಮ್ಗೆ ಒಂದೊಂದೇ ಅನುಕಾಲ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ ಇಲ್ಲಿ. ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳುವುದು ನಮ್ಮ ಕರ್ತವ್ಯ, ನಮ್ಮ ಕೆಲಸ.
ದೇವರು ಯಾವಾಗಲೂ ಪದೇ ಪದೇ ನಮಗೆ ನನ್ನ ಸೇವೆಯನ್ನು ಮಾಡುವಂತೇಳಿ ಭಾಗ್ಯವನ್ನು ಕೊಡುವುದಿಲ್ಲ. ಕೊಟ್ಟಂತಹ ಭಾಗ್ಯದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಪುನಃ ಕೊಡ್ತಾರೆ. ಒಬ್ಬ ಮನೆ ಮನೆಗೆ ಒಬ್ಬ ಅತಿಥಿಯನ್ನು ಕರೆದ್ರೆ ಒಳ್ಳೆ ರೀತಿ ಸತ್ಕಾರ ಮಾಡಿದ್ರೆ ಪುನಃ ಕರೆದು ಕೂಡಲೇ ಬರ್ತಾನೆ ಅವನು. ಇಲ್ದಿದ್ರೆ ಅವನಿಗೂ ಕೂಡ ಕರೆದು ಕೂಡಲೇ ನಾಳೆ ಬರ್ತೇನೆ ನಾಳೆ ಬರ್ತಾನೆ ಅಂತ ಹೇಳ್ತಾನೆ. ಹಾಗೆ ದೇವರನ್ನು ಮನೆಗೆ ಪೂಜೆ ಅಂತ ಹೇಳಿದ್ರೆ ದೇವರನ್ನು ಮನೆಗೆ ಕರೆಯುವುದು, ದೇವರನ್ನು ಮನೆಗೆ ಕರೆದು ಕೂಡಲೇ ದೇವರದೇ ಒಂದು ಧ್ಯಾನದಲ್ಲಿ ಇರ್ಬೇಕಂತೆ. ದೇವರ ಧ್ಯಾನ ಬಹಳ ಮುಖ್ಯ ನಮ್ಗೆ. ನಾವು ಎಲ್ಲತ್ರ ಎಲ್ಲರ ಹತ್ರ ಹೇಳಿಕೊಡ್ತೇವೆ, ಇವತ್ತಿನ ದಿವಸ ಇಪ್ಪತ್ನಾಲ್ಕು ಗಂಟೆ ದೇವರ ಭಜನೆಯನ್ನು ಮಾಡ್ತೇವೆ, ದೇವರ ಪೂಜೆಯನ್ನು ಮಾಡ್ತೇವೆ. ಆ ಇಪ್ಪತ್ನಾಲ್ಕು ಗಂಟೆ ದೇವರ ಮೇಲೆ ಎಷ್ಟು ಧ್ಯಾನ ಇಟ್ಟಿದ್ದೇವೆ ಅಥವಾ ಮಾತಾಡುವುದರಲ್ಲಿ ಎಷ್ಟು ಧ್ಯಾನ ಇಟ್ಟಿದ್ದೇವೆ, ಅದು ನಾವು ಯೋಚನೆ ಮಾಡಬೇಕಂತೆ. ಮಾತಾಡ್ಲಿಕ್ಕೆ ನಮ್ಮ ಜೀವನ ಪೂರ್ತಿ ಇದೆ, ಆದ್ರೆ ಭಗವಂತನನ್ನು ಕರೆದು ಭಗವಂತನನ್ನು ಕೂತ್ಕೊಳಿಸಿದ್ದೇವೆ. ನಾವು ನಮ್ಮಷ್ಟಕ್ಕೆ ಮಾತಾಡ್ತಾ ಇದ್ರೆ ದೇವರಿಗೆ ಹೇಗೆ ಬೇಸರ ಆಗ್ತದೋ ಇಲ್ಲೋ? ಒಬ್ಬ ಕೇವಲ ಮನುಷ್ಯನಿಗೆ ಬೇಸರ ಆಗ್ತದೆ, ನನ್ನನ್ನು ಕರೆದು ನನ್ನನ್ನು ಸತ್ಕಾರ ಮಾಡಲಿಲ್ಲ ಅಂತೇಳಿ. ದೇವರಿಗೆ ಏನಾಗ್ಬೋದು? ನಾನು ನಿನ್ಗೋಸ್ಕರ ಬಂದಿದ್ದೇನೆ, ನಿನ್ಗೆ ಒಳ್ಳೆಯದನ್ನು ಮಾಡ್ಲಿಕ್ಕೆ, ನೀನು ನನ್ನನ್ನು ಮಾತಾಡಿಸ್ತಾ ಇಲ್ಲ ಅಂತ ಹೇಳಿ ದೇವರು ಎಣಿಸ್ಯಾನ. ದೇವರ ಕಲಿಯುಗದ ದೇವರ ಮನಸ್ಸು ನಮ್ಮ ಮನಸ್ಸಿನ ಇದ್ದ ಹಾಗೆ, ನಮ್ಮ ಮನಸ್ಸು ಬೇರೆ ಕಡೆ ಹೋದ್ರೆ ದೇವರು ಕೂಡ ಇಲ್ಲಿಂದ ಎದ್ದು ಹೋಗ್ತಾರೆ, ನನ್ಗೆ ಬೇಡ ಅಂತ ಹೇಳಿ. ನಾವು ಇದನ್ನೆಲ್ಲ ಯಾತಕ್ಕೋಸ್ಕರ ಮಾಡ್ತೇವೆ? ದೇವರಿಗೆ ಯಾವ ಯಾವ ಪೂಜೆಯೂ ಬೇಡ, ಯಾವ ಸತ್ಕಾರವೂ ಬೇಡ, ನಮಗೋಸ್ಕರ ಮಾಡ್ತೇವೆ ನಾವು, ನಮ್ಮ ಒಳ್ಳೆಯದಕ್ಕೋಸ್ಕರವಾಗಿ, ನಮ್ಮ ಒಂದು ಮಕ್ಕಳ ಒಳ್ಳೆಯದಕ್ಕೋಸ್ಕರವಾಗಿ. ಕೇವಲ ಇವತ್ತಿನ ದಿವಸ ಕೇವಲ ನಾವು ಕೂತ್ಕೊಂಡು ಪೂಜೆ ಮಾಡಿದರೆ ಪ್ರಯೋಜನ ಇಲ್ಲ, ನಮ್ಮ ಮಕ್ಕಳನ್ನು ಕೂತ್ಕೊಳಿಸ್ಬೇಕು. ಇಲ್ಲಿದ್ರೆ ದೊಡ್ಡದಾದ್ಮೇಲೆ ನಾವು ಪೂಜೆ ಮಾಡುವಾಗ ಮಕ್ಕಳು ನೆಗಡ್ತಾ ಇದ್ದಾರೆ, ಇವನೇ ಅಪ್ಪ ಏನ್ ಮಾಡ್ತಾ ಇದ್ದಾನೆ, ಅಮ್ಮ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಸಿಗ್ಬೇಕು ಅಂತ ಹೇಳಿ ನಾವು ದೂರ ದೇಶಕ್ಕೆ ಕಳಿಸ್ತೇವೆ ಮಕ್ಕಳನ್ನೆಲ್ಲ. ಒಳ್ಳೇದಾಗ್ಲಿ ಮಕ್ಕಳು. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಮಕ್ಕಳಿಗೆ ನಾವು ಸಂಪಾದನೆ ಮಾಡಿದಂತಹ ಹಣ ಬೇಡ, ಆಸ್ತಿ ಬೇಡ, ಮಕ್ಕಳಿಗೆ ಬೇಕಾದದ್ದು ವಿದ್ಯೆ ಮಾತ್ರ, ಅದು ಸಹಜ. ಹಾಗಂತೇಳಿ ಒಳ್ಳೇದಾಗ್ಲು ಅಂತೇಳಿ ನಾವು ಕಳಿಸ್ತೇವೆ. ಕಳಿಸುವ ಮುಂಚೆ ನಮ್ಮ ಸಂಸ್ಕಾರ ಏನು ಅದನ್ನು ನಾವು ಕಲಿಸಿ ಕಲಿಸಿ ಆಮೇಲೆ ಕಲಿಸಿದ್ರೆ ಮಕ್ಕಳು ಎಷ್ಟು ವರ್ಷ ಆದರೂ ನಮ್ಮಲ್ಲಿಗೆ ಬರ್ತಾರೆ, ನಮ್ಮನ್ನು ನೋಡಿಕೊಂಡು.
ಇಲ್ದಿದ್ರೆ ಕೆಲವೊಮ್ಮೆ ಬೇರೆ ಕಡೆ ಹೋದರೆ ವಿದೇಶದಲ್ಲಿ ಉಳಿದು ಬಿಡ್ತಾರೆ. ನಾನು ನಾನು ಅಲ್ಲಿಗೆ ಬರುವುದಿಲ್ಲ ಹೇಳ್ತಾರೆ. ನೀನು ನಿನ್ನ ಜೀವನ ನೀನು ನೋಡ್ಕೋ, ನಾನು ಇಲ್ಲಿ ಮದುವೆ ಆಗಿ ಆಗಿದೆ ಅಂತೇಳಿ ಕೆಲವೊಮ್ಮೆ ನಮಗೆ ಸುದ್ದಿ ಸಿಗ್ತದೆ. ಅದು ನಮ್ಗೆ ಬೇಕು ಅಥವಾ ಮಕ್ಕಳು ನಮ್ಗೆ ಬೇಕು, ಅದನ್ನು ನಾವು ತಿಳಿದುಕೊಡ್ಬೇಕಂತೆ. ಮೊದಲಿಗೆ ನಮ್ಮ ಸಂಸ್ಕಾರ ನಮ್ಗೆ ಮೊದಲು. ದೊಡ್ಡವರಿಗೆ ಹೇಗೆ ನಮಸ್ಕಾರ ಮಾಡುವುದು, ಮನೆಗೆ ಬಂದ ಅತಿಥಿಗಳಿಗೆ ಹೇಗೆ ಸನ್ಮಾನ ಸತ್ಕಾರ ಮಾಡುವುದು, ಅವರನ್ನು ಹೇಗೆ ಮಾತಾಡಿಸಬೇಕು, ಅವರಿಗೆ ನಮ್ಮಲ್ಲಿದ್ದಂತಹ ಹಣ ಬೇಡ. ನೀವು ಒಂದು ವ್ಯಕ್ತಿಯನ್ನು ಕರೆದು ಎಷ್ಟು ಹಣ ಕೊಟ್ಟರು ಕೂಡ ಅವನಿಗೆ ಸಮಾಧಾನ ಆಗುವುದಿಲ್ಲ. ನಾವು ಎಣಿಸ್ಕೊಳ್ಳೋದು ಮಾತ್ರ ಅವನಿಗೆ ಸಮಾಧಾನ ಆಯಿತು ಅಂತ ಹೇಳಿ, ಅವನಿಗೆ ಸಮಾಧಾನ ಆಗುವುದಿಲ್ಲ. ಇನ್ನೂ ಕೂಡ ಕೊಟ್ಟರೆ ಏನಾಗ್ತಿತ್ತು ಅಂತೇಳಿ ಎಣಿಸ್ತಾ ಹೋಗ್ತಾನೆ. ಮನುಷ್ಯನ ಆಸೆಗೆ ಮಿತಿ ಇಲ್ಲ. ಅದೇ ವ್ಯಕ್ತಿಯನ್ನು ಮನೆಗೆ ಕರೆದು ನಾವು ಹೊಟ್ಟೆ ತುಂಬ ಊಟ ಹಾಕಿದ್ರೆ ಅನ್ನದಾತ ಸುಖೀಭವ ಅಂತ ಹೇಳಿ ಹೋಗ್ತಾರಂತೆ. ನಮ್ಗೆ ಸಾಕಪ್ಪ, ನನ್ನ ಹೊಟ್ಟೆ ತುಂಬಿ ಹೋಯ್ತು ಅಂತ. ಅಂದ್ರೆ ನಮ್ಗೆ ಬಂದಂತಹ ವ್ಯಕ್ತಿಯ ಅವನಿಗೆ ನೆಮ್ಮದಿ ಸಿಗ್ಬೇಕು ಅಂತೇಳಿ, ಖುಷಿ ಆಗ್ಬೇಕು ಅಂತೇಳಿ ನಾವು ಹೊಟ್ಟೆ ತುಂಬ ಊಟ ಹಾಕಿದ್ರೆ ಸಾಕಂತೆ. ಅದಕ್ಕೋಸ್ಕರವಾಗಿ ಕಲಿಯುಗದ ಅತ್ಯಂತ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳಿದ್ದಾರೆ. ಬಂಗಾರ ಏನು ಕೊಡಬೇಡಿ, ಕೇವಲ ಊಟ ಹಾಕಿ ಕಳಿಸಿಕೊಡಿ, ಮನುಷ್ಯ ತೃಪ್ತಿಯಿಂದ ಹೋಗ್ತಾರಂತೆ. ಅದೇ ವ್ಯಕ್ತಿಗೆ ನೀವು ಎಷ್ಟು ಕೊಟ್ಟರು ಸಾಕಾಗುವುದಿಲ್ಲ. ಹಾಗೆಯೇ ಮಹಾದಾನ ವಿದ್ಯಾದಾನ. ಒಬ್ಬ ವ್ಯಕ್ತಿಗೆ ನಾವು ಎಷ್ಟೆಲ್ಲ ಹಣ ಕೊಡ್ತೇವೆ, ಬೇರೆ ಆ ಕಳ್ಳ ನೋಡಿದರೆ ಅವರನ್ನು ಕದ್ದುಕೊಂಡು ಹೋಗ್ತಾನೆ. ಆದರೆ ವ್ಯಕ್ತಿಗೆ ವಿದ್ಯೆಯನ್ನು ಕಲಿಸಿದ್ರೆ ಅದು ಶಾಶ್ವತ ಅವನಿಗೆ. ಆ ವಿದ್ಯೆಯಿಂದ ಅವನು ಹಣವನ್ನು ಸಂಪಾದನೆ ಮಾಡ್ತಾನಂತೆ. ಸತ್ಯನಾರಾಯಣ ದೇವರ ಪೂಜೆ ಅಂತ ಹೇಳಿದ್ರೆ ಕಲಿಯುಗದ ಅತ್ಯಂತ ಶ್ರೇಷ್ಠ ಪೂಜೆ ಅಂತ ಹೇಳ್ತಾರೆ. ನಾವೆಲ್ಲರೂ ಮನೆಯಲ್ಲಿ ಮಾಡ್ತೇವೆ. ಮನೆಯಲ್ಲಿ ಮಾಡಿಕೊಂಡು ನಮ್ಮ ಇಷ್ಟಾರ್ಥವನ್ನು ದೇವರ ಹತ್ರ ಪಡೆದು ಕೇಳಿಕೊಂಡಿದ್ದೇವೆ. ದೇವರ ಅನುಗ್ರಹವನ್ನು ಮಾಡಿದ್ದಾರೆ. ಮುಖ್ಯವಾಗಿ ಮಕ್ಕಳಿಗೆ ಬೇಕಾದಂತಹ ಒಳ್ಳೆಯ ವಿದ್ಯೆಯನ್ನು, ಒಳ್ಳೆಯ ಸಂಸ್ಕಾರವನ್ನು ಭಗವಂತನು ಅನುಗ್ರಹ ಮಾಡಲಿ. ಹಾಗೆ ನಿಮಗೆ ಎಲ್ಲರಿಗೂ ಶರೀರಕ್ಕೆ ಬೇಕಾದಂತಹ ಆರೋಗ್ಯವನ್ನು, ಮನಸ್ಸಿಗೆ ಬೇಕಾದಂತಹ ನೆಮ್ಮದಿಯನ್ನು ಹಾಗೂ ಜೀವನ ಮಾಡಲಿಕ್ಕೆ ಬೇಕಾದಂತಹ ಧನ ಕನಕ ವಸ್ತು ಅನಾದಿ ಸಕಲ ಐಶ್ವರ್ಯವನ್ನು ಆ ಭಗವಂತನು ಅನುಗ್ರಹ ಮಾಡಲಿ. ಎಲ್ಲರಿಗೂ ಸುಖ ಸಂತೋಷವನ್ನು ಆ ಭಗವಂತನು ಅನುಗ್ರಹ ಮಾಡಲಿ ಅಂತೇಳಿ ಆ ಸತ್ಯನಾರಾಯಣ ದೇವರ ಪೂಜೆಗೆ ಪೂಜೆಯ ಕಥೆಗೆ ಮಂಗಳವನ್ನು ಹಾಡುವ ಮುಖಾಂತರ ನಾವೆಲ್ಲರೂ ಒಟ್ಟಿಗೆ ಸೇರಿ ಭಗವಂತನ ಹತ್ರ ಬೇಡಿಕೊಳ್ಳುವುದು. ಸ್ವಾಮಿ ದೇವರೇ, ಓಂ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗಣಧ್ವಜ ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಧ್ಯಾಯೇ ಸಪ್ತಗುಣಾತೀತಂ ಗುಣತ್ರಯಮುನಿತಂ ಲೋಕನಾಥಂ ತ್ರಿಲೋಕೇಶಂ ಭೂತಭಾವನಂ ಹರಿಂ ನೀಲವರ್ಣಂ ಪೀತವಾಸಂ ಶ್ರೀವತ್ಸ.
ಮಂಗಳಿ ಮನೋಹರಾಯ ಶಾಶ್ವತಾಯ ಮಂಗಳಂ. ರಾಜ ರಾಮ ಮಂಗಳಂ, ಶ್ರೀ ವೇಣು ಕೃಷ್ಣ ಮಂಗಳಂ. ರಾಜ ರಾಮ ಮಂಗಳಂ, ಶ್ರೀ ವೇಣು ಕೃಷ್ಣ ಮಂಗಳಂ. ರಾಮ ಮಂಗಳಂ, ಶ್ರೀ ರಾಧೆ ಶ್ಯಾಮ ಮಂಗಳಂ. ಶ್ರೀರಾಮ ಮಂಗಳಂ, ಶ್ರೀ ರಾಧೆ ಶ್ಯಾಮ ಮಂಗಳಂ.